ಓಂ ಶಾಂತಿ. ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಶರೀರರೂಪಿ ಬಟ್ಟೆಯನ್ನು ಇಲ್ಲಿಯೇ ಬಿಡಬೇಕು. ಆದ್ದರಿಂದ ಇದರಿಂದ ಮೋಹವನ್ನು ಅಳಿಸಿಬಿಡಿ. ಯಾವುದೇ ಮಿತ್ರ ಸಂಬಂಧಿಕರ ನೆನಪು ಬರದಿರಲಿ. ಪ್ರಶ್ನೆ: ಯಾವ ಮಕ್ಕಳಲ್ಲಿ ಯೋಗ ಬಲ ಇದೆ, ಅವರ ಲಕ್ಷಣಗಳೇನಾಗಿರುತ್ತವೆ? ಉತ್ತರ: ಅವರಿಗೆ ಯಾವುದೇ ವಿಚಾರದಲ್ಲಿ ಸ್ವಲ್ಪನೂ ಅಡಚಣೆ ಬರುವುದಿಲ್ಲ, ಎಂದಿಗೂ ಸಹ ಸೆಳೆತ ಇರುವುದಿಲ್ಲ. ಇಂದು ಯಾರೋ ಶರೀರವನ್ನು ಬಿಟ್ಟರು, ಆಗ ದುಃಖ ಆಗಲು ಸಾಧ್ಯವಿಲ್ಲ. ಏಕೆಂದರೆ ಡ್ರಾಮಾದಲ್ಲಿ ಇವರದ್ದು ಇಷ್ಟೇ ಪಾತ್ರ ಇತ್ತು ಎಂದು ತಿಳಿಯಿರಿ. ಆತ್ಮ ಒಂದು ಶರೀರವನ್ನು ಬಿಟ್ಟು ಹೋಗಿ ಮತ್ತೊಂದು ಶರೀರವನ್ನು ತೆಗೆದುಕೊಳ್ಳುತ್ತದೆ. ಓಂ ಶಾಂತಿ. ಈ ಜ್ಞಾನ ಬಹಳ ಗುಪ್ತವಾಗಿದೆ. ಇದರಲ್ಲಿ ನಮಸ್ತೆಯನ್ನೂ ಸಹ ಮಾಡಬೇಕಾಗುವುದಿಲ್ಲ. ಜಗತ್ತಿನಲ್ಲಿ ನಮಸ್ತೆ ಅಥವಾ ರಾಮ್ ರಾಮ್ ಇತ್ಯಾದಿಯನ್ನು ಹೇಳುತ್ತಾರೆ. ಇಲ್ಲಿ ಈ ಎಲ್ಲ ವಿಚಾರಗಳು ನಡೆಯುವುದಿಲ್ಲ. ಏಕೆಂದರೆ ಇದು ಒಂದು ಪರಿವಾರ ಆಗಿದೆ. ಪರಿವಾರದಲ್ಲಿ ಒಬ್ಬರು ಮತ್ತೊಬ್ಬರಿಗೆ ನಮಸ್ತೆ ಅಥವಾ ಗುಡ್ ಮಾರ್ನಿಂಗ್ ಮಾಡುವುದು ಅಷ್ಟು ಶೋಭಿಸುವುದಿಲ್ಲ. ಮನೆಯಲ್ಲಂತೂ ಊಟ ತಿಂಡಿ ತಿಂದರು, ಆಫೀಸ್ಗೆ ಹೋದರು, ಪುನಃ ಬಂದರು, ಇದು ನಡೆಯುತ್ತಿರುತ್ತದೆ. ನಮಸ್ತೆ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಗುಡ್ ಮಾರ್ನಿಂಗ್ನ ಫ್ಯಾಷನ್ ಯುರೋಪಿಯನ್ನರಿಂದ ಬಂದಿದೆ. ಇಲ್ಲವೆಂದರೆ ಮೊದಲು ಏನೂ ನಡೆಯುತ್ತಿರಲಿಲ್ಲ. ಯಾವುದೇ ಸತ್ಸಂಗದಲ್ಲಿ ಪರಸ್ಪರದಲ್ಲಿ ಮಿಲನ ಮಾಡುತ್ತಾರೆಂದರೆ ನಮಸ್ತೆ ಮಾಡುತ್ತಾರೆ, ಕಾಲಿಗೆ ಬೀಳುತ್ತಾರೆ. ನಮ್ರತೆಗಾಗಿ ಈ ಕಾಲಿಗೆ ಬೀಳುವುದು ಇತ್ಯಾದಿಯನ್ನು ಪಾಲಿಸುತ್ತಾರೆ. ಇಲ್ಲಂತೂ ನೀವು ಮಕ್ಕಳು ದೇಹಿ ಅಭಿಮಾನಿ ಆಗಬೇಕು. ಆತ್ಮ ಆತ್ಮಕ್ಕೆ ಏನು ಮಾಡುತ್ತದೆ? ಆದರೂ ಸಹ ಹೇಳಬೇಕಾಗಿ ಅಂತೂ ಇರುತ್ತದೆ. ಹೇಗೆ ಬಾಬಾರವರಿಗೆ ಬಾಬಾ ನಮಸ್ಕಾರ ಎನ್ನುತ್ತಾರೆ. ಈಗ ತಂದೆ ಸಹ ಹೇಳುತ್ತಾರೆ, ನಾನು ಸಾಧಾರಣ ಬ್ರಹ್ಮನ ತನುವಿನ ಮೂಲಕ ನಿಮಗೆ ಓದಿಸುತ್ತೇನೆ, ಇವರ ಮೂಲಕ ಸ್ಥಾಪನೆ ಮಾಡಿಸುತ್ತೇನೆ. ಹೇಗೆ? ಅದುವೇ ಯಾವಾಗ ತಂದೆ ಸನ್ಮುಖದಲ್ಲಿರುತ್ತಾರೋ ಆಗ ತಿಳಿಸುವರು. ಇಲ್ಲವೆಂದರೆ ಯಾರಾದರೂ ಹೇಗೆ ಅರ್ಥ ಮಾಡಿಕೊಳ್ಳುತ್ತಾರೆ? ಈ ತಂದೆ ಸನ್ಮುಖದಲ್ಲಿ ತಿಳಿಸುತ್ತಾರೆ, ಆಗ ಮಕ್ಕಳು ಅರ್ಥ ಮಾಡಿಕೊಳ್ಳುತ್ತಾರೆ. ಇಬ್ಬರಿಗೂ ನಮಸ್ತೆ ಮಾಡಬೇಕಾಗುತ್ತದೆ. ಬಾಪ್ ದಾದಾ ನಮಸ್ತೆ. ಹೊರಗಿನವರು ಒಂದು ವೇಳೆ ಇದನ್ನು ಕೇಳಿದರೆ ಇವರೇನು ಬಾಪ್ ದಾದಾ ಎಂದು ಹೇಳುತ್ತಾರೆಂದು ತಬ್ಬಿಬ್ಬಾಗುತ್ತಾರೆ.
ಡಬಲ್ ಹೆಸರು ಸಹ ಅನೇಕ ಮನುಷ್ಯರದ್ದು ಇರುತ್ತದಲ್ಲವೇ? ಉದಾಹರಣೆಗೆ ಲಕ್ಷ್ಮೀನಾರಾಯಣ ಅಥವಾ ರಾಧೇಕೃಷ್ಣ ಇತ್ಯಾದಿಯರದ್ದೂ ಸಹ ಹೆಸರಿದೆ. ಇದಂತೂ ಒಂದು ರೀತಿ ಸ್ತ್ರೀ ಪುರುಷ ಒಟ್ಟಿಗೆ ಆದರು. ಈಗ ಇವರಂತೂ ಬಾಪ್ ದಾದಾ ಆಗಿದ್ದಾರೆ. ಈ ವಿಚಾರಗಳನ್ನು ನೀವು ಮಕ್ಕಳೇ ತಿಳಿಯಲು ಸಾಧ್ಯ. ಖಂಡಿತ ತಂದೆ ದೊಡ್ಡವರಾದರು. ಆ ಹೆಸರು ಭಲೆ ಡಬಲ್ ಇದೆ, ಆದರೆ ಇರುವುದಂತೂ ಒಬ್ಬರಲ್ಲವೇ? ನಂತರ ಇಬ್ಬರ ಹೆಸರನ್ನೇಕೆ ಇಟ್ಟಿದ್ದಾರೆ? ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ಇದು ತಪ್ಪು ಹೆಸರಾಗಿದೆ. ತಂದೆಯನ್ನು ಬೇರೆ ಯಾರೂ ಪರಿಚಯಿಸಲು ಸಾಧ್ಯವಿಲ್ಲ. ನೀವು ಬಾಪ್ ದಾದಾ ನಮಸ್ತೆ ಎನ್ನುತ್ತೀರಿ. ತಂದೆ ಪುನಃ ಶರೀರಧಾರಿ ಆತ್ಮೀಯ ಮಕ್ಕಳೇ ನಮಸ್ತೆ ಎನ್ನುತ್ತಾರೆ. ಆದರೆ ಇಷ್ಟು ಉದ್ದವಾಗಿರುವುದು ಶೋಭಿಸುವುದಿಲ್ಲ. ಅಕ್ಷರ ಅಂತೂ ಸರಿ ಇದೆ. ನೀವೀಗ ಶಾರೀರಿಕ ಮಕ್ಕಳೂ ಸಹ ಆಗಿದ್ದೀರಿ, ಅಂದ ಹಾಗೆ ಆತ್ಮೀಯದವರೂ ಸಹ ಆಗಿದ್ದೀರಿ. ಶಿವಬಾಬಾ ಎಲ್ಲ ಆತ್ಮಗಳ ತಂದೆ ಆಗಿದ್ದಾರೆ ಹಾಗೂ ನಂತರ ಪ್ರಜಾಪಿತ ಸಹ ಖಂಡಿತ ಇದ್ದಾರೆ. ಪ್ರಜಾಪಿತ ಬ್ರಹ್ಮನ ಸಂತಾನರು ಸಹೋದರ ಸಹೋದರಿ ಆಗಿದ್ದಾರೆ. ಪ್ರವೃತ್ತಿ ಮಾರ್ಗವಾಗುತ್ತದೆ. ನೀವೆಲ್ಲರೂ ಬ್ರಹ್ಮಕುಮಾರ ಕುಮಾರಿಯರಾಗಿದ್ದೀರಿ. ಬ್ರಹ್ಮಕುಮಾರ ಕುಮಾರಿಯರು ಆಗಿರುವುದರಿಂದ ಪ್ರಜಾಪಿತ ಸಹ ಸಿದ್ಧವಾಗುತ್ತದೆ. ಇದರಲ್ಲಿ ಅಂಧಶ್ರದ್ಧೆಯ ಯಾವುದೇ ವಿಚಾರ ಇಲ್ಲ. ಹೇಳಿ, ಬ್ರಹ್ಮ ಕುಮಾರ ಕುಮಾರಿಯರಿಗೆ ತಂದೆಯಿಂದ ಆಸ್ತಿ ಸಿಗುತ್ತದೆ, ಬ್ರಹ್ಮನಿಂದ ಸಿಗುವುದಿಲ್ಲ. ಬ್ರಹ್ಮ ಸಹ ಶಿವಬಾಬಾನ ಮಗನಾಗಿದ್ದಾರೆ. ಸೂಕ್ಷ್ಮವತನವಾಸಿ ಬ್ರಹ್ಮ ವಿಷ್ಣು ಶಂಕರ ಇವರು ರಚನೆ ಆಗಿದ್ದಾರೆ. ಇವರುಗಳ ರಚಯಿತ ಶಿವನಾಗಿದ್ದಾರೆ. ಶಿವನಿಗಾಗಿ ಅಂತೂ ಇವರ ರಚಯಿತ ಯಾರು ಎಂದು ಯಾರೂ ಹೇಳಲು ಸಾಧ್ಯವಿಲ್ಲ. ಶಿವನ ರಚಯಿತ ಯಾರೂ ಇರುವುದಿಲ್ಲ. ಬ್ರಹ್ಮ ವಿಷ್ಣು ಶಂಕರ ಇವರು ರಚನೆ ಆಗಿದ್ದಾರೆ. ಇವರುಗಳಿಗೂ ಮೇಲೆ ಶಿವನಿದ್ದಾರೆ. ಎಲ್ಲ ಆತ್ಮಗಳ ತಂದೆ ಈಗ ರಚಯಿತನಾಗಿದ್ದಾರೆಂದರೆ ನಂತರ ಪ್ರಶ್ನೆ ಉದ್ಭವಿಸುತ್ತದೆ, ಯಾವಾಗ ರಚನೆ ಮಾಡಿದರು ಎಂದು. ಇಲ್ಲ, ಇದಂತೂ ಅನಾದಿ ಆಗಿದೆ. ಇಷ್ಟೊಂದು ಆತ್ಮಗಳನ್ನು ಯಾವಾಗ ರಚನೆ ಮಾಡಿದರು? ಈ ಪ್ರಶ್ನೆ ಬರಲು ಸಾಧ್ಯವಿಲ್ಲ. ಈ ಅನಾದಿ ಡ್ರಾಮಾ ನಡೆಯುತ್ತಾ ಬರುತ್ತದೆ. ಅನಂತ ಆಗಿದೆ. ಎಂದಿಗೂ ಇದರ ಅಂತ್ಯ ಆಗುವುದಿಲ್ಲ. ಈ ವಿಚಾರಗಳನ್ನು ನೀವು ಮಕ್ಕಳಲ್ಲಿಯೂ ನಂಬರ್ ವಾರ್ ತಿಳಿಯುತ್ತಾರೆ. ಇದು ಬಹಳ ಸಹಜ ಆಗಿದೆ. ಒಬ್ಬ ತಂದೆಯ ಹೊರತಾಗಿ ಬೇರೆ ಯಾರೊಂದಿಗೂ ಸೆಳೆತ ಇರದಿರಲಿ, ಯಾರೇ ಸತ್ತಿರಲಿ ಅಥವಾ ಬದುಕಿರಲಿ.
ಗಾಯನ ಸಹ ಇದೆ, ಅಮ್ಮ ಮರೆ ತೋಬಿ ಹಲ್ವಾ ಖಾನ, ಅಮ್ಮ ಸತ್ತರೂ ಹಲ್ವಾ ತಿನ್ನಿ. ತಿಳಿಯಿರಿ, ಯಾರೇ ಸಾಯಲಿ ಚಿಂತಿಸುವ ವಿಚಾರ ಇರುವುದಿಲ್ಲ. ಏಕೆಂದರೆ ಈ ಡ್ರಾಮಾ ಅನಾದಿಯಾಗಿ ಮಾಡಲಾಗಿದೆ. ಡ್ರಾಮಾನುಸಾರವಾಗಿ ಅವರು ಈ ಸಮಯ ಹೋಗಲೇಬೇಕಿತ್ತು. ಇದರಿಂದ ಏನು ತಾನೇ ಮಾಡಲು ಸಾಧ್ಯ? ಸ್ವಲ್ಪನೂ ದುಃಖ ಆಗುವ ವಿಚಾರ ಇಲ್ಲ. ಇದು ಯೋಗ ಬಲದ ಸ್ಥಿತಿ ಆಗಿದೆ. ಲಾ ಹೇಳುತ್ತದೆ, ಸ್ವಲ್ಪನೂ ತೊಂದರೆ ಆಗಬಾರದು. ಎಲ್ಲರೂ ಪಾತ್ರಧಾರಿ ಅಲ್ಲವೇ? ತನ್ನ ತನ್ನ ಪಾತ್ರವನ್ನು ಅಭಿನಯಿಸುತ್ತಿರುತ್ತಾರೆ. ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ. ತಂದೆಯ ಬಳಿ ಹೇಳುತ್ತಾರೆ, ಹೇ ಪರಮಪಿತ ಪರಮಾತ್ಮ, ಬಂದು ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗು. ಇಷ್ಟೆಲ್ಲ ಶರೀರಗಳ ವಿನಾಶ ಮಾಡಿಸಿ ಎಲ್ಲ ಆತ್ಮಗಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಬೇಕು. ಇದಂತೂ ಬಹಳ ದೊಡ್ಡ ಕೆಲಸ ಆಗಿದೆ. ಇಲ್ಲಿ ಯಾರಾದರೂ ಒಬ್ಬರು ಸತ್ತರೆ ಹನ್ನೆರಡು ತಿಂಗಳು ಅಳುತ್ತಿರುತ್ತಾರೆ. ತಂದೆ ಅಂತೂ ಇಷ್ಟೆಲ್ಲ ಆತ್ಮಗಳನ್ನು ಕರೆದೊಯ್ಯುತ್ತಾರೆ. ಎಲ್ಲರ ಶರೀರ ಇಲ್ಲಿ ಬಿಟ್ಟು ಹೋಗುತ್ತದೆ. ಮಕ್ಕಳು ತಿಳಿದಿದ್ದಾರೆ, ಮಹಾಭಾರತದ ಯುದ್ಧ ಹತ್ತಿಕೊಳ್ಳುತ್ತದೆ. ಆಗ ಸೊಳ್ಳೆಗಳಂತೆ ಹೋಗುತ್ತಿರುತ್ತಾರೆ. ಪ್ರಾಕೃತಿಕ ವಿಕೋಪ ಸಹ ಬರುವುದಿದೆ. ಈ ಪೂರ್ಣ ಜಗತ್ತು ಬದಲಾಗುತ್ತದೆ. ಈಗ ನೋಡಿ, ಇಂಗ್ಲೆಂಡ್, ರಷ್ಯಾ ಇತ್ಯಾದಿ ಎಷ್ಟು ದೊಡ್ಡ ದೊಡ್ಡದು ಇದೆ. ಸತ್ಯುಗದಲ್ಲಿ ಇವೆಲ್ಲ ಇತ್ತೇನು? ಜಗತ್ತಿನಲ್ಲಿ ಇದು ಸಹ ಯಾರದ್ದೇ ಬುದ್ಧಿಯಲ್ಲಿ ಬರುವುದಿಲ್ಲ. ನಮ್ಮ ರಾಜ್ಯದಲ್ಲಿ ಈ ಯಾವುದೇ ಖಂಡ ಇರಲಿಲ್ಲ ಎಂದು. ಒಂದೇ ಧರ್ಮ, ಒಂದೇ ರಾಜ್ಯ ಇತ್ತು. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಇದ್ದಾರೆ. ಅವರ ಬುದ್ಧಿಯಲ್ಲಿ ಚೆನ್ನಾಗಿ ಕುಳಿತುಕೊಳ್ಳುತ್ತದೆ. ಒಂದು ವೇಳೆ ಧಾರಣೆ ಆಗುತ್ತದೆಂದರೆ ಆ ನಶೆ ಸದಾ ಏರಿರಲಿ. ಬಹಳ ಶ್ರಮದಿಂದ ಕೆಲವರಿಗೆ ನಶೆ ಏರಿರುತ್ತದೆ. ಮಿತ್ರ ಸಂಬಂಧಿಕರು ಇತ್ಯಾದಿ ಎಲ್ಲ ಕಡೆಯಿಂದ ನೆನಪನ್ನು ತೆಗೆದು ಒಂದು ಬೇಹದ್ನ ಖುಷಿಯಲ್ಲಿ ಸ್ಥಿತರಾಗುವುದು ಬಹಳ ಚಮತ್ಕಾರ ಆಗಿದೆ. ಹಾ, ಇದೂ ಸಹ ಅಂತ್ಯದಲ್ಲಿ ಆಗುತ್ತದೆ. ಅಂತ್ಯದಲ್ಲಿಯೇ ಕರ್ಮಾತೀತ ಸ್ಥಿತಿಯನ್ನು ಪಡೆದುಕೊಳ್ಳುತ್ತಾರೆ. ಶರೀರದಿಂದಲೂ ಭಾನ ತುಂಡಾಗುತ್ತದೆ. ನಾವೀಗ ಹೋಗುತ್ತೇವಷ್ಟೇ. ಇದು ಒಂದು ರೀತಿ ಕಾಮನ್ ಆಗುತ್ತದೆ. ಉದಾಹರಣೆಗೆ ನಾಟಕದವರು ಪಾತ್ರವನ್ನು ಅಭಿನಯಿಸಿದ ನಂತರ ಮನೆಗೆ ಹೋಗುತ್ತಾರೆ. ಈ ದೇಹರೂಪಿ ಬಟ್ಟೆಯನ್ನಂತೂ ನೀವು ಇಲ್ಲಿಯೇ ಬಿಡಬೇಕು. ಈ ಬಟ್ಟೆಯನ್ನು ಇಲ್ಲಿಯೇ ತೆಗೆದುಕೊಳ್ಳುತ್ತಾರೆ, ಇಲ್ಲಿಯೇ ಬಿಡುತ್ತಾರೆ. ಈ ಎಲ್ಲ ಹೊಸ ವಿಚಾರಗಳು ನಿಮ್ಮ ಬುದ್ಧಿಯಲ್ಲಿದೆ, ಬೇರೆ ಯಾರದ್ದೇ ಬುದ್ಧಿಯಲ್ಲಿ ಇಲ್ಲ.
ಅಲಿಫ್ ಹಾಗೂ ಬೆ. ಅಲಿಫ್ ಎಲ್ಲರಿಗಿಂತ ಮೇಲಿದ್ದಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ, ಶಂಕರನ ಮೂಲಕ ವಿನಾಶ ಎಂದು ಹೇಳುತ್ತಾರೆ. ಸರಿ, ಬಾಕಿ ಶಂಕರನ ಕೆಲಸ ಏನು? ಶ್ರೇಷ್ಠಾತಿಶ್ರೇಷ್ಠ ಶಿವಬಾಬಾರವರನ್ನು ಯಾರೂ ತಿಳಿದಿಲ್ಲ. ಕೆಲವರು ಹೇಳುತ್ತಾರೆ ಅವರಂತೂ ಸರ್ವವ್ಯಾಪಿ ಆಗಿದ್ದಾರೆ ಹಾಗೂ ಇದೆಲ್ಲ ಅವರದ್ದೇ ರೂಪ ಆಗಿದೆ. ಇಡೀ ಜಗತ್ತಿನ ಬುದ್ಧಿಯಲ್ಲಿ ಇದು ಪರಿಪಕ್ವವಾಗಿದೆ. ಆದ್ದರಿಂದ ಎಲ್ಲರೂ ತಮೋಪ್ರಧಾನರಾಗಿದ್ದಾರೆ. ತಂದೆ ಹೇಳುತ್ತಾರೆ, ಇಡೀ ಜಗತ್ತು ದುರ್ಗತಿಯನ್ನು ಹೊಂದಿದೆ. ನಂತರ ನಾನೇ ಬಂದು ಎಲ್ಲರಿಗೂ ಸದ್ಗತಿ ಕೊಡುತ್ತೇನೆ. ಒಂದು ವೇಳೆ ಸರ್ವವ್ಯಾಪಿ ಆಗಿದ್ದರೆ ಎಲ್ಲರೂ ಭಗವಂತನೇ ಭಗವಂತ ಆಗಿದ್ದಾರಾ? ಒಂದು ಕಡೆ ಹೇಳುತ್ತಾರೆ ಆಲ್ ಬ್ರದರ್ಸ್, ನಂತರ ಹೇಳಿಬಿಡುತ್ತಾರೆ ಆಲ್ ಫಾದರ್ಸ್. ತಿಳಿಯುವುದಿಲ್ಲ. ಈಗ ನೀವು ಮಕ್ಕಳಿಗೆ ವಿಶ್ವಪಿತ ತಂದೆ ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶವಾಗುತ್ತದೆ. ನೀವು ಈ ದಾದಾರವರನ್ನು ಅಥವಾ ಮಮ್ಮಾರವರನ್ನು ಸಹ ನೆನಪು ಮಾಡಬಾರದು. ತಂದೆ ಅಂತೂ ಹೇಳುತ್ತಾರೆ, ಮಮ್ಮಾರವರದ್ದಾಗಲಿ ಬಾಬಾರವರದ್ದಾಗಲಿ ಯಾವುದೇ ಮಹಿಮೆ ಏನೂ ಇಲ್ಲ. ಶಿವಬಾಬಾ ಇರದೇ ಇದ್ದಿದ್ದರೆ ಈ ಬ್ರಹ್ಮ ಸಹ ಏನು ಮಾಡುತ್ತಾರೆ? ಇವರನ್ನು ನೆನಪು ಮಾಡುವುದರಿಂದ ಏನಾಗುತ್ತದೆ? ಹಾ, ನೀವು ತಿಳಿಯುತ್ತೀರಿ, ಇವರ ಮೂಲಕ ನಾವು ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ, ಇವರಿಂದ ಅಲ್ಲ. ಇವರೂ ಸಹ ಅವರಿಂದ ಆಸ್ತಿ ತೆಗೆದುಕೊಳ್ಳುತ್ತಾರೆಂದರೆ ಅವರನ್ನು ನೆನಪು ಮಾಡಬೇಕು. ಇವರಂತೂ ಮಧ್ಯದಲ್ಲಿ ದಲ್ಲಾಳಿ ಆಗಿದ್ದಾರೆ. ಪುರುಷ ಹಾಗೂ ಸ್ತ್ರೀನ ನಿಶ್ಚಿತಾರ್ಥವಾಗುತ್ತದೆ. ಆಗ ಒಬ್ಬರು ಮತ್ತೊಬ್ಬರನ್ನು ನೆನಪು ಮಾಡುತ್ತಾರಲ್ಲವೇ? ವಿವಾಹ ಮಾಡಿಸುವವರಂತೂ ಮಧ್ಯದಲ್ಲಿ ದಲ್ಲಾಳಿ ಆದರು. ಇವರ ಮೂಲಕ ತಂದೆ ನೀವಾತ್ಮಗಳ ನಿಶ್ಚಿತಾರ್ಥವನ್ನು ತನ್ನ ಜೊತೆಗೆ ಮಾಡಿಸುತ್ತಾರೆ. ಆದ್ದರಿಂದ ಸದ್ಗುರು ದಲ್ಲಾಳನ ರೂಪದಲ್ಲಿ ಸಿಕ್ಕಿದರು ಎಂಬ ಗಾಯನ ಸಹ ಇದೆ. ಸದ್ಗುರು ಏನು ದಲ್ಲಾಳಿ ಅಲ್ಲ. ಸದ್ಗುರು ಅಂತೂ ನಿರಾಕಾರ ಆಗಿದ್ದಾರೆ. ಭಲೆ ಗುರು ಬ್ರಹ್ಮ ಗುರು ವಿಷ್ಣು ಎನ್ನುತ್ತಾರೆ, ಆದರೆ ಅವರೇನು ಗುರು ಅಲ್ಲ. ಸದ್ಗುರು ಒಬ್ಬ ತಂದೆನೇ ಆಗಿದ್ದಾರೆ. ಅವರು ಸರ್ವರ ಸದ್ಗತಿ ಮಾಡುತ್ತಾರೆ. ತಂದೆ ನಿಮಗೆ ಕಲಿಸಿದ್ದಾರೆ, ಆದ್ದರಿಂದ ನೀವು ಅನ್ಯರಿಗೆ ದಾರಿಯನ್ನು ತಿಳಿಸುತ್ತೀರಿ ಹಾಗೂ ಎಲ್ಲರಿಗೂ ಹೇಳುತ್ತೀರಿ, ನೋಡುತ್ತಿದ್ದರೂ ನೋಡಬೇಡಿ ಎಂದು. ಬುದ್ಧಿ ಶಿವಬಾಬಾರವರೊಂದಿಗೆ ಜೋಡಣೆ ಆಗಿರಲಿ. ಈ ಕಣ್ಣುಗಳಿಂದ ಏನೆಲ್ಲವನ್ನೂ ನೋಡುತ್ತೀರಿ, ಸ್ಮಶಾನ ಆಗುವುದಿದೆ. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು, ಇವರನ್ನು ಅಲ್ಲ.
ಬುದ್ಧಿ ಹೇಳುತ್ತದೆ, ಇವರಿಂದ ಆಸ್ತಿ ಸಿಗೋದಿಲ್ಲ, ಆಸ್ತಿಯಂತೂ ತಂದೆಯಿಂದ ಸಿಗಬೇಕು, ತಂದೆಯ ಬಳಿ ಹೋಗಬೇಕು. ಸ್ಟೂಡೆಂಟ್ ಸ್ಟೂಡೆಂಟನ್ನು ನೆನಪು ಮಾಡುವುದಿಲ್ಲ, ಸ್ಟೂಡೆಂಟ್ ಅಂತೂ ಟೀಚರನ್ನು ನೆನಪು ಮಾಡುತ್ತಾರಲ್ಲವೇ? ಸ್ಕೂಲ್ನಲ್ಲಿಯೂ ಯಾರು ತೀಕ್ಷ್ಣವಾದ ಮಕ್ಕಳಿರುತ್ತಾರೆ, ಅವರು ನಂತರ ಅವರನ್ನು ಮೇಲೆತ್ತುವ ಪ್ರಯತ್ನ ಮಾಡುತ್ತಾರೆ. ತಂದೆ ಸಹ ಹೇಳುತ್ತಾರೆ, ಒಬ್ಬರು ಮತ್ತೊಬ್ಬರನ್ನು ಮೇಲೆತ್ತುವ ಪ್ರಯತ್ನ ಮಾಡಿ, ಆದರೆ ಅದೃಷ್ಟದಲ್ಲಿ ಇಲ್ಲವೆಂದರೆ ಪುರುಷಾರ್ಥವನ್ನೂ ಸಹ ಮಾಡುವುದಿಲ್ಲ. ಸ್ವಲ್ಪದರಲ್ಲಿಯೇ ರಾಜಿ ಆಗುತ್ತಾರೆ. ತಿಳಿಸಿಕೊಡಬೇಕು. ಪ್ರದರ್ಶನಿಯಲ್ಲಿ ಅನೇಕರು ಬರುತ್ತಾರೆ. ಅನೇಕರಿಗೆ ತಿಳಿಸುವುದರಲ್ಲಿ ಬಹಳ ಉನ್ನತಿ ಆಗುತ್ತದೆ. ನಿಮಂತ್ರಣ ಕೊಟ್ಟು ಕರೆಸುತ್ತಾರೆ. ಅಂದ ಮೇಲೆ ದೊಡ್ಡ ದೊಡ್ಡ ತಿಳುವಳಿಕೆಯುಳ್ಳ ವ್ಯಕ್ತಿ ಬರುತ್ತಾರೆ. ನಿಮಂತ್ರಣ ಇಲ್ಲದೆ ಹಲವಾರು ಪ್ರಕಾರದ ಜನರು ಬರುತ್ತಾರೆ. ಉಲ್ಟಾ ಸುಲ್ಟಾ ಬೇಡದೇ ಇರುವುದನ್ನು ಮಾತನಾಡುತ್ತಿರುತ್ತಾರೆ. ರಾಯಲ್ ಮನುಷ್ಯರ ನಡೆನುಡಿ ಸಹ ರಾಯಲ್ ಇರುತ್ತದೆ. ರಾಯಲ್ ವ್ಯಕ್ತಿ ರಾಯಲ್ಟಿಯಿಂದ ಒಳಗೆ ಪ್ರವೇಶಿಸುತ್ತಾರೆ. ನಡವಳಿಕೆಯಲ್ಲಿಯೂ ಬಹಳ ವ್ಯತ್ಯಾಸ ಇರುತ್ತದೆ. ಕೆಲವರ ನಡವಳಿಕೆಯಲ್ಲಿ, ಮಾತಿನಲ್ಲಿ ಯಾವುದೇ ಸಭ್ಯತೆ ಇರುವುದಿಲ್ಲ. ಮೇಳದಲ್ಲಂತೂ ಎಲ್ಲ ಪ್ರಕಾರದವರು ಬರುತ್ತಾರೆ. ಯಾರನ್ನೂ ನಿಷೇಧಪಡಿಸಲು ಸಾಧ್ಯವಿಲ್ಲ. ಆದ್ದರಿಂದ ಎಲ್ಲಿಯೇ ಪ್ರದರ್ಶನಿಯಲ್ಲಿ ನಿಮಂತ್ರಣದ ಕಾರ್ಡ್ನ ಮೇಲೆ ಕರೆಸಿದರೆ ಆಗ ಒಳ್ಳೊಳ್ಳೆಯ ರಾಯಲ್ ವ್ಯಕ್ತಿ ಬರುತ್ತಾರೆ. ನಂತರ ಅವರು ಅನ್ಯರಿಗೂ ಹೋಗಿ ತಿಳಿಸುತ್ತಾರೆ. ಕೆಲವೊಮ್ಮೆ ಫಿಮೇಲ್ಸ್ನ ಪ್ರೋಗ್ರಾಂ ಇಟ್ಟುಕೊಂಡರೆ ಕೇವಲ ಫಿಮೇಲ್ಸ್ ಬಂದು ನೋಡುತ್ತಾರೆ. ಏಕೆಂದರೆ ಕೆಲವು ಕಡೆ ಫಿಮೇಲ್ಸ್ ಹೆಚ್ಚು ಸೆರಗನ್ನು ಮುಚ್ಚಿಕೊಂಡಿರುತ್ತಾರೆ. ಅಂದ ಮೇಲೆ ಕೇವಲ ಫಿಮೇಲ್ಸ್ ರವರದ್ದೇ ಪ್ರೋಗ್ರಾಂ ಇರಲಿ, ಮೇಲ್ಸ್ ಯಾರೂ ಬರದಿರಲಿ. ಬಾಬಾರವರು ತಿಳಿಸಿದ್ದಾರೆ, ಮೊಟ್ಟಮೊದಲು ನೀವು ಇದನ್ನು ತಿಳಿಸಬೇಕು. ಶಿವಬಾಬಾ ನಿರಾಕಾರ ಆಗಿದ್ದಾರೆ. ಶಿವಬಾಬಾ ಹಾಗೂ ಪ್ರಜಾಪಿತ ಬ್ರಹ್ಮ ಇಬ್ಬರೂ ತಂದೆ ಆದರು. ಇಬ್ಬರೂ ಬಾಬಾರವರಿಂದ ಆಸ್ತಿ ಸಿಗಲು ಇಬ್ಬರು ಒಬ್ಬರಾಗಿರುವುದಕ್ಕೆ ಸಾಧ್ಯವಿಲ್ಲ. ತಾತನ ಹಾಗೂ ತಂದೆಯ ಆಸ್ತಿ ಸಿಗುತ್ತದೆ. ತಾತನ ಆಸ್ತಿಯ ಮೇಲೆ ಹಕ್ಕು ಇದೆ. ಭಲೆ ಎಷ್ಟೇ ಕುಪುತ್ರ ಮಗನಾಗಿರಲಿ, ಆದರೂ ಸಹ ತಾತನ ಆಸ್ತಿ ಸಿಗುತ್ತದೆ. ಇದು ಇಲ್ಲಿಯ ನಿಯಮ ಆಗಿದೆ. ಇವನಿಗೆ ಹಣ ಸಿಗುವುದರಿಂದ ಒಂದು ವರ್ಷದ ಒಳಗೆ ಹಣವನ್ನು ಕಳೆದು ಬಿಡುತ್ತಾನೆಂದು ಗವರ್ನಮೆಂಟ್ ತಿಳಿಯುತ್ತದೆ. ಆದರೆ ಗವರ್ನಮೆಂಟ್ನ ಲಾ ಯಾವ ರೀತಿ ಇದೆ ಎಂದರೆ ಅವರಿಗೂ ಕೊಡಬೇಕಾಗುತ್ತದೆ. ಗವರ್ನಮೆಂಟ್ ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ಬಾಬಾರವರಂತೂ ಅನುಭವಿ ಆಗಿದ್ದಾರೆ. ಒಬ್ಬ ರಾಜನಿಗೆ ಮಗನಿದ್ದ. ಒಂದು ಕೋಟಿ ರೂಪಾಯಿಯನ್ನು ಒಂದು ವರ್ಷದೊಳಗೆ ಕಳೆದುಬಿಟ್ಟ.
ಆ ರೀತಿನೂ ಇರುತ್ತಾರೆ. ನಾನು ನೋಡಿದ್ದೇನೆ. ಆ ರೀತಿ ಶಿವಬಾಬಾರವರಂತೂ ಹೇಳುವುದಿಲ್ಲ. ಈ ದಾದಾ ಹೇಳುತ್ತಾರೆ, ನಾನು ಬಹಳ ಅಂತಹ ಉದಾಹರಣೆಯನ್ನು ನೋಡಿದ್ದೇನೆ. ಈ ಜಗತ್ತಂತೂ ಬಹಳ ಕೊಳಕಾಗಿದೆ. ಇದು ಹಳೆಯ ಜಗತ್ತೇ ಆಗಿದೆ. ಹಳೆಯ ಮನೆ, ಹಳೆಯ ಮನೆಯನ್ನು ಕೆಡವಬೇಕಾಗುತ್ತದೆ. ಈ ಲಕ್ಷ್ಮೀನಾರಾಯಣರ ರಾಜ್ಯಭಾರದ ಮನೆಯನ್ನು ನೋಡಿ ಹೇಗೆ ಫಸ್ಟ್ ಕ್ಲಾಸ್ ಇದೆ. ಈಗ ನೀವು ತಂದೆಯ ಮೂಲಕ ತಿಳಿಯುತ್ತಿದ್ದೀರಿ ಹಾಗೂ ನೀವು ಸಹ ನರನಿಂದ ನಾರಾಯಣ ಆಗುತ್ತೀರಿ. ಇದು ಸತ್ಯನಾರಾಯಣನ ಕಥೆಯೇ ಆಗಿದೆ. ಇದನ್ನೂ ಸಹ ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ನಿಮ್ಮಲ್ಲಿಯೂ ಸಹ ಪೂರ್ಣ ಫ್ಲವರ್ಸ್ ಈಗ ಆಗಿಲ್ಲ. ಇದರಲ್ಲಿ ರಾಯಲ್ಟಿ ಬಹಳ ಚೆನ್ನಾಗಿ ಬೇಕು. ನೀವು ದಿನಕ್ರಮೇಣ ಉನ್ನತಿಯನ್ನು ಹೊಂದುತ್ತಿರುತ್ತೀರಿ, ಫ್ಲವರ್ಸ್ ಆಗುತ್ತಾ ಹೋಗುತ್ತೀರಿ. ನೀವು ಮಕ್ಕಳು ಪ್ರೀತಿಯಿಂದ ಬಾಪ್ ದಾದಾ ಎನ್ನುತ್ತೀರಿ. ಇದು ಸಹ ನಿಮ್ಮ ಹೊಸ ಭಾಷೆ ಆಗಿದೆ. ಅದು ಮನುಷ್ಯನ ತಿಳುವಳಿಕೆಗೆ ಬರುವುದಿಲ್ಲ. ತಿಳಿಯಿರಿ, ಬಾಬಾ ಎಲ್ಲಿಯಾದರೂ ಹೋದರೆ ಮಕ್ಕಳು ಹೇಳುತ್ತಾರೆ ಬಾಪ್ ದಾದಾ ನಮಸ್ತೆ ಎಂದು. ತಂದೆ ಪ್ರತ್ಯುತ್ತರ ಕೊಡುತ್ತಾರೆ, ಆತ್ಮೀಯ ಶರೀರಧಾರಿ ಮಕ್ಕಳಿಗೆ ನಮಸ್ತೆ. ಆ ರೀತಿ ಹೇಳಬೇಕಾಗುತ್ತದಲ್ಲವೇ? ಯಾರಾದರೂ ಕೇಳಿಸಿಕೊಂಡರೆ ಇದಂತೂ ಯಾವುದೇ ಹೊಸ ಮಾತಾಗಿದೆ ಎನ್ನುತ್ತಾರೆ. ಬಾಪ್ದಾದ ಹೇಗೆ ಒಟ್ಟಿಗೆ ಇರಬಹುದು ಎನ್ನುತ್ತಾರೆ. ಎಂದಾದರೂ ತಂದೆ ಮತ್ತು ದಾದಾ ಇಬ್ಬರು ಒಬ್ಬರಾಗಿರುತ್ತಾರೆಯೇ? ಇಬ್ಬರ ಹೆಸರಂತೂ ಬೇರೆ ಇದೆ. ಶಿವಬಾಬಾ, ಬ್ರಹ್ಮ ದಾದಾ. ನೀವು ಇವರಿಬ್ಬರ ಮಕ್ಕಳಾಗಿದ್ದೀರಿ. ನೀವು ತಿಳಿದಿದ್ದೀರಿ, ಇವರ ಒಳಗೆ ಶಿವಬಾಬಾ ಕುಳಿತಿದ್ದಾರೆ. ನಾವು ಬಾಪ್ ದಾದಾನ ಮಕ್ಕಳಾಗಿದ್ದೇವೆ. ಇದು ಸಹ ಬುದ್ಧಿಯಲ್ಲಿ ನೆನಪಿದ್ದರೆ ಆಗ ಖುಷಿಯ ನಶೆ ಏರಿರುತ್ತದೆ ಹಾಗೂ ಡ್ರಾಮಾದಲ್ಲಿಯೂ ಪರಿಪಕ್ವವಾಗಿರಬೇಕು. ಯಾರೋ ಶರೀರವನ್ನು ಬಿಟ್ಟರೆಂದು ತಿಳಿಯಿರಿ, ಹೋಗಿ ಮತ್ತೊಂದು ಪಾತ್ರವನ್ನು ಅಭಿನಯಿಸುತ್ತಾರೆ. ಪ್ರತಿಯೊಂದು ಆತ್ಮಕ್ಕೆ ಅವಿನಾಶಿ ಪಾತ್ರ ಸಿಕ್ಕಿದೆ. ಇದರಲ್ಲಿ ಯಾವುದೇ ಆಲೋಚನೆ ಬರುವ ಅವಶ್ಯಕತೆ ಇಲ್ಲ. ಅವರು ಹೋಗಿ ಮತ್ತೊಂದು ಪಾತ್ರವನ್ನು ಅಭಿನಯಿಸಬೇಕು. ಹಿಂತಿರುಗಿ ಅಂತೂ ಕರೆಯಲು ಸಾಧ್ಯವಿಲ್ಲ. ಡ್ರಾಮಾ ಅಲ್ಲವೇ? ಅದರಲ್ಲಿ ಅಳುವ ಮಾತಿಲ್ಲ. ಆ ರೀತಿ ಸ್ಥಿತಿಯನ್ನುಳ್ಳವರೇ ಹೋಗಿ ನಿರ್ಮೋಹಿ ರಾಜರಾಗುತ್ತಾರೆ. ಸತ್ಯುಗದಲ್ಲಿ ಎಲ್ಲರೂ ನಿರ್ಮೋಹಿ ಆಗಿರುತ್ತಾರೆ. ಇಲ್ಲಿ ಯಾರಾದರೂ ಸತ್ತರೆ ಎಷ್ಟೊಂದು ಅಳುತ್ತಾರೆ. ತಂದೆಯನ್ನು ಪಡೆದುಕೊಂಡಂತಾಯಿತು ಅಂದ ಮೇಲೆ ಪುನಃ ಅಳುವ ಅವಶ್ಯಕತೆಯೇ ಇಲ್ಲ.
ಬಾಬಾ ಎಷ್ಟೊಂದು ಒಳ್ಳೆಯ ದಾರಿಯನ್ನು ತಿಳಿಸುತ್ತಾರೆ. ಕನ್ಯೆಯರಿಗಾಗಿ ಅಂತೂ ಬಹಳ ಚೆನ್ನಾಗಿದೆ. ತಂದೆ ವ್ಯರ್ಥವಾಗಿ ಹಣವನ್ನು ಖರ್ಚು ಮಾಡುವುದು ಹಾಗೂ ನೀವು ಹೋಗಿ ನರಕದಲ್ಲಿರುವುದು ಹೇಳಿ, ಇದಕ್ಕಿಂತ ಅಂತೂ ಈ ಹಣದಿಂದ ಆತ್ಮೀಯ ಯೂನಿವರ್ಸಿಟಿ ಕಮ್ ಹಾಸ್ಪಿಟಲ್ ತೆರೆಯುತ್ತೇವೆ, ಅನೇಕರ ಕಲ್ಯಾಣ ಮಾಡುತ್ತೇವೆ. ಆಗ ನಿಮಗೂ ನಮಗೂ ಪುಣ್ಯ ಆಗುತ್ತದೆ. ಮಕ್ಕಳು ಸ್ವಯಂ ಸಹ ಹುಮ್ಮಸ್ಸಿನಲ್ಲಿರುವವರಾಗಿದ್ದೀರಿ. ನಾವು ಭಾರತವನ್ನು ಸ್ವರ್ಗ ಮಾಡಲು ತನು ಮನ ಧನವನ್ನೆಲ್ಲ ಖರ್ಚು ಮಾಡುತ್ತೇವೆ. ಅಷ್ಟು ನಶೆ ಇರಬೇಕು. ಕೊಡಬೇಕು ಅನಿಸಿದರೆ ಕೊಡಿ, ಕೊಡಬಾರದು ಅನಿಸಿದರೆ ಕೊಡಬೇಡಿ. ನೀವು ತನ್ನ ಕಲ್ಯಾಣ ಹಾಗೂ ಅನ್ಯರ ಕಲ್ಯಾಣ ಮಾಡಲು ಬಯಸುವುದಿಲ್ಲವೇ? ಇಷ್ಟೊಂದು ಮಸ್ತಿ ಇರಬೇಕು. ವಿಶೇಷವಾಗಿ ಕುಮಾರಿಯರಂತೂ ಜಾಸ್ತಿ ಎಚ್ಚೆತ್ತುಕೊಳ್ಳಬೇಕು. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। हम रूहानी बच्चों की रूहानी बाप दादा को याद प्यार गुड मॉर्निंग, नमस्ते नमस्ते नमस्ते, शुक्रिया पापा शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ತನ್ನ ನಡೆನುಡಿಯನ್ನು ಬಹಳ ರಾಯಲ್ ಆಗಿಟ್ಟುಕೊಳ್ಳಬೇಕು. ಬಹಳ ಸಭ್ಯತಾಪೂರ್ವಕವಾಗಿ ಮಾತನಾಡಬೇಕು. ನಮ್ರತೆಯ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಎರಡು, ಈ ಕಣ್ಣುಗಳಿಂದ ಏನೆಲ್ಲ ಕಾಣಿಸುತ್ತದೆ ಇದೆಲ್ಲ ಸ್ಮಶಾನ ಆಗುವುದಿದೆ. ಆದ್ದರಿಂದ ಇದನ್ನು ನೋಡುತ್ತಿದ್ದರೂ ನೋಡಬೇಡಿ. ಒಬ್ಬ ಶಿವಬಾಬಾರವರನ್ನೇ ನೆನಪು ಮಾಡಬೇಕು, ಯಾವುದೇ ದೇಹಧಾರಿಯನ್ನು ಅಲ್ಲ. ವರದಾನ. ಮಾಸ್ಟರ್ ಜ್ಞಾನಸಾಗರರಾಗಿ ಗೊಂಬೆಗಳ ಆಟವನ್ನು ಸಮಾಪ್ತಿ ಮಾಡುವಂತಹ ಸ್ಮೃತಿಸೋ ಸಮರ್ಥ ಸ್ವರೂಪರಾಗಿರಿ. ಹೇಗೆ ಭಕ್ತಿ ಮಾರ್ಗದಲ್ಲಿ ಮೂರ್ತಿಯನ್ನು ಮಾಡಿ ಪೂಜೆ ಇತ್ಯಾದಿಯನ್ನು ಮಾಡುತ್ತಾರೆ, ನಂತರ ಅವುಗಳನ್ನು ಮುಳುಗಿಸಿಬಿಡುತ್ತಾರೆ. ಅಂದಹಾಗೆ ತಾವು ಅದಕ್ಕೆ ಗೊಂಬೆಗಳ ಪೂಜೆ ಎನ್ನುತ್ತೀರಿ. ಅದೇ ರೀತಿ ನಿಮ್ಮ ಸನ್ಮುಖದಲ್ಲಿ ಯಾವುದೇ ನಿರ್ಜೀವ ನಿಸ್ಸಾರ ವಿಚಾರಗಳು, ಈರ್ಷೆ, ಅನುಮಾನ, ಆವೇಶ ಇತ್ಯಾದಿ ಬರುತ್ತದೆಂದರೆ ತಾವು ಅದರ ವಿಸ್ತಾರ ಮಾಡಿ ಅನುಭವ ಮಾಡುತ್ತಾ ಅಥವಾ ಮಾಡಿಸುತ್ತೀರೆಂದರೆ ಇದೇ ಸತ್ಯ ಆಗಿದೆ. ಅಂದ ಮೇಲೆ ಇದೂ ಸಹ ಒಂದು ರೀತಿ ಅವರಲ್ಲಿ ಜೀವ ತುಂಬಿಸುತ್ತೀರಿ. ನಂತರ ಅವರಿಗೆ ಜ್ಞಾನಸಾಗರ ತಂದೆಯ ನೆನಪಿನಿಂದ ಕಳೆದು ಹೋಗಿರುವುದಕ್ಕೆ ಕಳೆದು ಹೋಯಿತು ಎಂದು ಸ್ವ ಉನ್ನತಿಯ ಅಲೆಯಲ್ಲಿ ಮುಳುಗಿಸುತ್ತೀರಿ. ಆದರೆ ಇದರಲ್ಲಿಯೂ ಸಮಯ ಅಂತೂ ವ್ಯರ್ಥವಾಗಿ ಹೋಗುತ್ತದೆ. ಆದ್ದರಿಂದ ಮೊದಲಿನಿಂದಲೇ ಮಾಸ್ಟರ್ ಜ್ಞಾನಸಾಗರರಾಗಿ ಸ್ಮೃತಿಸೋ ಸಮರ್ಥೀಭವದ ವರದಾನದಿಂದ ಈ ಗೊಂಬೆಗಳ ಆಟವನ್ನು ಸಮಾಪ್ತಿ ಮಾಡಿ. ಶ್ಲೋಗನ್: ಯಾರು ಸಮಯಕ್ಕೆ ಸರಿಯಾಗಿ ಸಹಯೋಗಿ ಆಗುತ್ತಾರೆ ಅವರಿಗೆ ಒಂದಕ್ಕೆ ನೂರು ಪಟ್ಟು ಫಲ ಸಿಗುತ್ತದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಯಾವುದೇ ರಾಜಕಾರಣಿಗಳು ಅಥವಾ ಧಾರ್ಮಿಕದವರಿದ್ದರೆ ಅವರಿಗೆ ಪವಿತ್ರತೆ ಹಾಗೂ ಏಕತೆಯ ಅನುಭವ ಮಾಡಿಸಿ. ಇದೇ ಕೊರತೆಯ ಕಾರಣ ಇಬ್ಬರ ಶಕ್ತಿಗಳು ನಿಶಕ್ತವಾಗಿದೆ. ಧಾರ್ಮಿಕದವರಿಗೆ ಧಾರ್ಮಿಕ ಹೀನರನ್ನಾಗಿಸುವ ವಿಶೇಷ ವಿಧಿ ಪವಿತ್ರತೆಯನ್ನು ಸಾಬೀತುಪಡಿಸಬೇಕು ಹಾಗೂ ರಾಜಕಾರಣಿಗಳ ಎದುರಿಗೆ ಏಕತೆಯನ್ನು ಸಾಬೀತುಪಡಿಸಬೇಕು. ಓಂ ಶಾಂತಿ.